ಹಾಯ್, ಇವತ್ತು ನಾವೆಲ್ಲ ಕೆಸರು ಗದ್ದೆಗೆ ಹೋಗ್ಲಿಕ್ಕೆ ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೇವೆ. ಈಗ ನಾವು
ಮೆಲ್ಲ ತಿರ್ಗಲಿ, ದಾಲ ಗಡಿ ಬಿಡಿದ್ದಿ.
ಓ ಬೂರಿಯರ್ಗೆ ಬೂರಿಯರ್ಗೆ.
ಬಲ್ಲೆ.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to YouTube channel. ಇವತ್ತು ನಮ್ಮ ಊರಿನಲ್ಲಿ ಕೆಸರುಗದ್ದೆ ನಡೀತಾ ಉಂಟು. ಈಗ ಜೋರು ಮಳೆ ಬರ್ತಾ ಉಂಟು. ಈಗ ಹೊರಡ್ಬೇಕೀಗ. ಎಲ್ಲರೂ ಕಾಯ್ತಿದ್ದಾರೆ, ಮಕ್ಕಳೆಲ್ಲ ಇಲ್ಲಿ ನೋಡಿ.
ಹಾಯ್, ಇವತ್ತು ನಾವೆಲ್ಲ ಕೆಸರು ಗದ್ದೆಗೆ ಹೋಗ್ಲಿಕ್ಕೆ ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೇವೆ. ಈಗ ನಾವು ಹೊರಡ್ತಿದ್ದೇವೆ. ಈಗ ಮಳೆ ಸಹ ಬರ್ತಾ ಉಂಟು. ಮಳೆ ಎಲ್ಲ ಕಮ್ಮಿ ಆದ್ಮೇಲೆ ನಾವು ಹೋಗ್ತಿದ್ದೇವೆ ಈಗ.
2016ರಲ್ಲಿ ಆದಂತಹ ಕೆಸರುಗದ್ದೆ ಈಗ 2014ರಲ್ಲಿ ಆಗ್ತಾ ಉಂಟು. ತುಂಬ ವರ್ಷದ ನಂತರ ಆಗ್ತಿದೆ. ಎಲ್ಲ ಚಿಕ್ಕ ಚಿಕ್ಕ ಪುಟ್ಟ ಮಕ್ಕಳ ತರ ಇದ್ರು, ಈಗ ದೊಡ್ಡವರಾಗಿದ್ದಾರೆ ನೋಡಿ.
ಈ ವರ್ಷ ಮದುವೆ ಆಗಿರ್ಲಿಲ್ಲ, ಈಗೆಲ್ಲ ಮದುವೆ ಆಗಿದೆ.
ಸನ್ನಿ ಅವರು ಓಡ ಏನ ಕೆಸರುಗದ್ದೆಯಲ್ಲಿ ಓಡುತ್ತಾರೆ. ಅದನ್ನು ನಾವು ನೋಡಿ ಸಂಭ್ರಮ ಪಡುವ.
ಪಚ್ಚ ಬಜಿರದ ಪಂಚೋಡಿದ ಪಂಚವರ್ಣದ ಪುಂಚದ ಮಣ್ಣುಡು ಉಂಡಾಯಿನ ಸತ್ಯದ ನಾಡು, ಧರ್ಮದ ನಾಡು ಈ ನಮ್ಮ ತುಳುನಾಡದ ಮೂಡಾಯಿ ಪಡ್ಡಾಯಿ ತೆಂಕಾಯಿ ಬಡಕಾಯಿ ರಾಣಿ ಕಾಲೋರ್ ದಿಂಚಿಲ ಬಲತ್ತ ಉಂಗಸ್ತೋಡು ಮುರಿಯದ ಕಲೆ ಕಾರ್ಮಿಕರು ಮೆರೆಯೆಂದು ಬೈದಿನ ಸಾರಮಾನಿ ದೈವ ದೇವರೇನು, ಅಂಚನೆ ಸೀಮೆನೇ ಆಳೊಂದು ಬಾಯಿನ ಸೀಮೆದೊಡೆ ಎಲ್ಲೂರು ವಿಶ್ವನಾಥ ದೇವರೇನು, ಅಪ್ಪೆ ದುರ್ಗಾ ಪರಮೇಶ್ವರಿನು, ಅಂಚನೆ ಉಡಲ ಉಲ್ಲಾಯ ಧರ್ಮಜಾರಂದಾಯ ಬಂಟರು, ಅಂಚನೆ ಭೂಮಿನೇ ತುಂಬೊಂದಿನ ನಾಗದೇವರಡ ಅನುಕೇನೊಂದು ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಪಂದು ಆನೆಮುಖದ ಗಣಪತಿ ವಿಘ್ನ ವಿನಾಶಕ ವಿನಾಯಕಡ ಭಕ್ತಿದ ಪ್ರಾರ್ಥನೆದ ಮುಖೇನ ಕಾರ್ಯಕ್ರಮದ ಗೊಬ್ಬುಲೇನು ಶುರು ಮಾಡ್ತೊಂದಿಲ್ಲ. ನನ್ನ ಕೆಲವೇ ಪೊರ್ತುಡು ನಮ್ಮ ಗೊಬ್ಬುಲು ಶುರುವಾಗುಂಡು. ಈ ಕಾರ್ಯಕ್ರಮದ ಸುರೂತ ಗೊಬ್ಬ ಅದು ಲೆಮನ್ ಅಂಡ್ ಸ್ಪೂನ್ ರೇಸ್ ಶುರು ಮಾಡ್ತೊಂದಿಲ್ಲ. Lemon and spoon race LKG fifth.
ಇಲ್ಲಿ ಲೆಮನ್ ಆ್ಯಂಡ್ ಸ್ಪೂನ್ ರೇಸ್ ಆಗ್ತಾ ಉಂಟು. LKಜಿಯಿಂದ ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೆ ಲೆಮನ್ ಆ್ಯಂಡ್ ಸ್ಪೂನ್ ರೇಸ್ ನಡೆಸ್ತಾ ಇದ್ದಾರೆ ಇಲ್ಲಿ. ಸೊ ಈಚೆ ಕಡೆಯಿಂದ ಇನ್ನೊಂದೆಲ್ಲ ಗೇಮ್ಸ್ ಎಲ್ಲ ಈಗ ಸ್ಟಾರ್ಟ್ ಆಗ್ತದೆ.
ಗಾಯ್ಸ್, ಇತ್ತೆ ತೂಲೆ, ಮೂಲು ಲಿಂಬು ದೇಟ್ ಆಂಡ್. ಇತ್ತೆ ನನ ಬೇತೆ ನಿಕಲೆ ತೋಜಾವ.
ಇಲ್ಲಿ ವಾಲಿಬಾಲ್ ಆಟ ಶುರು ಆಗ್ತದೆ ಈಗ.
ಮೂರು ಟೀಮ್ ಉಂಟು, ಮೂರು ಟೀಮ್. ಮೂರು ಟೀಮ್ ಅಲ್ಲಿ ಎರಡು ಟೀಮ್ ಈಗ ಆಡ್ತಾರೆ. ಮತ್ತೆ ಅದರಲ್ಲಿ ವಿನ್ ಆದವರು ಮತ್ತೆ ಥರ್ಡ್ ಟೀಮ್ ಹತ್ರ ಆಡ್ತಾರೆ.
ಸಿಕ್ಸ್ತ್ ಟು ಟೆಂತ್ ಇಂದವರೆಗೆ ಅಲ್ಲಿ ಲೆಮನ್ ಸ್ಪೂನ್ ಆಗ್ತಾ ಉಂಟು. ನೆಕ್ಸ್ಟ್ ದೊಡ್ಡವರಿಗೆ. ಅಯ್ಯಯ್ಯ.
ಈಗ ಸ್ಟಾರ್ಟ್ ಆಗ್ತದೆ ನೋಡಿ. ಮಕ್ಕಳೆಲ್ಲ ಲೈನಲ್ಲೇ ನಿಂತಿದ್ದಾರೆ, ಹುಡುಗರು ಮತ್ತೆ ಹುಡುಗಿಯರು ಇಬ್ಬರು ಕೂಡ, ಸಿಕ್ಸ್ತ್ ಟು ಟೆಂತ್ ತನಕ. ಏ ನೀಶು, ನೀಶು, ಅಯ್ಯೋ, ಅಲ್ಲಿ ಮೆಲ್ಲ ಬೋರ್ಡ್ ಬಂತೆ. ಒಂದು ಸೈಡಲ್ಲಿ ಚಿಕ್ಕ ಮಕ್ಕಳದ್ದು ಆಟ ಆಗ್ತಾ ಉಂಟು, ಇನ್ನೊಂದು ಸೈಡಲ್ಲಿ
ದೊಡ್ಡವರು, ದೊಡ್ಡವರದ್ದು ವಾಲಿಬಾಲ್ ಆಟ.
ದೊಡ್ಡವರದ್ದು ವಾಲಿಬಾಲ್ ಆಗ್ತಾ ಉಂಟು, ಆಯ್ತಾ? ಇಲ್ಲಿ ಚಿಕ್ಕ ಮಕ್ಕಳದು ರನ್ನಿಂಗ್ ರೇಸ್ ಸ್ಪರ್ಧೆ ಆಗ್ತಾ ಉಂಟು.
Ready, one, two, three, start. ಒಂದೊಂದು ಕಮ್ಮಲದು ಓಡ್ ಬಂದಿಜ್ಜಿ ಕುಡಾರ ಬಲ್ಪೋರ ರೈಟ್ ಅಜ್ಜಿ ಉದಾರ ಬರ್ಲಿ ಬಸ್ ಸೆಕೆಂಡ್ ಇಯರ್ ಬಂದು ನೆಕ್ಸ್ಟ್.
ಇಲ್ಲಿ ಚಿಕ್ಕ ಮಕ್ಕಳ ರನ್ನಿಂಗ್ ರೇಸ್ ಆದ ನಂತರ ದೊಡ್ಡವರದ್ದು ರನ್ನಿಂಗ್ ರೇಸ್ ಸ್ಟಾರ್ಟ್ ಆಗ್ತದೆ ಈಗ ನೋಡಿ.
ತ್ರೀ.
ಅಂದ ಎಂಚಿನ?
ಪನಿ ಮಕ್ಕನೇ ಬಾಲ್ ಬೋರ್ಡ್ ಹಾಗಾದ್ರೆ ಬಾಲೇಜಿ. Ready, one, two, three, start. ಒಂಜಿ ಗಂಟೆ ಗೊತ್ತಾಗ್ತದೆ ಏರ್ ಜನ ಬುರ್ಜೂರಲ್ಲಿ ಇರೋ ಪೂರ ಗೊತ್ತಾಗ್ತದೆ. ಬೊಕ್ಕ ಏರನ್ನ ಬಿಟ್ರಿ ಊರ ಕಂಡು ಜತ್ರೆ ಬೋಡಿಲ್ಲ.
ಸೊ ಇಲ್ಲಿ ಹೆಂಗಸರದ್ದು ಈಗ ರನ್ನಿಂಗ್ ರೇಸ್ ಸ್ಟಾರ್ಟ್ ಆಗ್ತಿದೆ. ಇದಂತ ಹೇಳಿದ್ರೆ ಒಂದು ವರ್ಷಕ್ಕೊಮ್ಮೆ ಅಂತ ಹೇಳಿದ್ರೆ ಎಲ್ಲರೂ ನೀರಲ್ಲಿ ಆಟ ಆಡೋದು ತುಂಬ ಖುಷಿ ಆಗ್ತದೆ. ಸೊ ಹಾಗೆ ಎಲ್ಲರೂ ಎಂಜಾಯ್ಮೆಂಟ್ ಮಾಡ್ತಿದ್ದಾರೆ, ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ತಿದ್ದಾರೆ ಎಲ್ಲರೂ ಕೂಡ.
ಪೇಷನ್ಸ್ ಉಂಟು ಅಂತ ಬಿನಾತಿ. Ready, one, two, three, start.
ಬೂಡು ಈ ತುಳುನಾಡು ಗಂಗತಾರಿ ತಾರೆ ಬಾರಿ ಸುತ್ತಲ ಕಾಡು ತುಳುನಾಡೆ ಪೊರ್ಲು ತೆರಿಯುಡೈತ ತಿರ್ಲು ತುಳುನಾಡೆ ಪೊರ್ಲು.
ಇಲ್ಲಿ ಒಂದೊಂದು ಏಜ್ ಗ್ರೂಪ್ ಗೇಮ್ಸ್ ನಡೆಸ್ತಿದ್ದಾರೆ. ಮಕ್ಕಳಾದ ನಂತರ ದೊಡ್ಡವರು, ದೊಡ್ಡವರಾದ ನಂತರ ಹೆಂಗಸರು, ಹೆಂಗಸಾದ ನಂತರ ಗಂಡಸರಿಗೆಲ್ಲ, ಮಕ್ಕಳಿಗೆಲ್ಲ ಗೇಮ್ಸ್ ಎಲ್ಲ ಆ ಥರ ಮಾಡ್ತಿದ್ದಾರೆ.
ಕೇಸರಿ ಪ್ಯಾಂಟ್ ಬರ ಬರ್ರಿ.
Next musical chair, Saanvi first, Yashika second.
ಒಂದು ನಿಮಿಷ, ಆರು ಬೇಡಲ್ ಫೋನ್ ನೋಡಿ.
ಸಸಟ್ರ ಬೋಲೆ ಒಂದು ಪ್ರೈಸ್ ಕೊರ್ಲೆ ಕೊರ್ಲೆ ಇತ್ತಿನ ಕೊರ್ಲೆ ಅಲ್ಪ ಫಟಾಫಟ್ ಲೇಟ್ ಮಾಡ್ಕೊಡ್ಸಿ. ನಂಗೆ ಈ ಸ್ಥಳಾವಕಾಶ ಅಂತ ಕೊಡ್ತೀನ ಗಣೇಶ್ ಶೆಟ್ರಿಗೆ ಜೋರಾನ ಒಂದು ಕೈ ಚಪ್ಪಾಳೆ. ಜೋರಾನ ಸ್ಥಳಾವಕಾಶ ಅಂತ ಕೊಡ್ತೀನ ಗಣೇಶ್ ಶೆಟ್ರ ಕಲ್ಲಾಪ ಗೊತ್ತು ಗಣೇಶ್ ಶೆಟ್ರಿಗೆ. ಪೂರಾ ಬೈಕ್ ನನಗೆ ನ್ಯಾಯ ಭಜನ ಮಂದಿರ ಪಿರೋದ.
ಅಲ್ಲಿ ಆಮೇಲೆ ಇತ್ತಿನ ಜೋಕುಲು ಪೊರಂಚುವಲ್ಲಿ ಅವ್ರು ರೋಡ್ ಇತ್ತಿನ ಜವನೆಲ್ಲ ನಿಂತುವಲ್ಲಿ ಇತ್ತಿನ ಭಜನೆ ಮಂದಿರ.
ಸೊ ಇದು ಕಪ್ ಇಟ್ಟಿದ್ದಾರೆ ನೋಡಿ. ಇದು ವಾಲಿಬಾಲ್, ಥ್ರೋಬಾಲ್, ಆ ನಂತರ ಹಗ್ಗ ಜಗ್ಗಾಟಕ್ಕೆ ಇಟ್ಟಂತಹ ಕಪ್ಪು. ಇದಂತ ಹೇಳಿದ್ರೆ ಬೇರೆ ಬೇರೆ ಊರಿನ ಟೀಮ್ಸ್ ಉಂಟು, ಹಾಗೆ ಅವರಿಗೆಲ್ಲ ಕೊಡ್ಲಿಕ್ಕಂತ ಇಟ್ಟಂತಹ ಕಪ್ಪು. ಇಲ್ಲಿ ಈಗ ಹುಡುಗರಿಗೆ ಅವರ ಅಪ್ಪ ಇಲ್ಲದ್ರೆ ಅಣ್ಣಂದಿರು ಹೀಗೆ ಎಳ್ಕೊಂಡು ಹೋಗುವಂತ ಸ್ಪರ್ಧೆ ಇಟ್ಟಿದ್ದಾರೆ ಇಲ್ಲಿ ನೋಡಿ.
ಪಾಲೆಡ್ ಬಾಲ ಬೂರಬಲ್ಲಿ.
ರೆಡಿ.
ಪಾಲೆಡ್ ಬಾಲ ಬೂರ್ನ ಔಟು.
ಪಾಲೆಡ್ ಬಾಲೆಲ್ಲ ಬೋರ್ ರೆಜ್ಜಿ, ಪಾಲೆಲ್ ಬಾಲೆ ಬುಟ್ರೆ ಚೂರೆದ್ರು ಬೋಲೆ ಬುಟ್ರೆಜ್ಜಿ, ಪಾಲೆ ಬುಟ್ರೆಜ್ಜಿ. ಓಕೆ, ಪಕ್ಕನದೆ. Ready, 1, 2, 3, start.
ಅಲ್ಲ ಬೂರಿ ಆಗತ್ತಾ.
ವಾ ಪೊರ್ಲದ ಗೊಬ್ಬು! Wow wow, very nice, nice.
First Bhavani.
Ball.
Second year, second year Dhanu.
ಇಲ್ಲಿ ಈಗ ಹುಡುಗಿಯರದ್ದು ರಿವರ್ಸ್ ಓಟ ನಡೀತಾ ಉಂಟು.
ಇಂಚುತುಲೆ ಬಲ್ಲ ಬತ್ತದಾಗ ಇಂಚುತುಲೆ ಇಂಚುತುಲೆ.
ರೆಡಿ.
ಅಲ್ಪ ಕರೆಕ್ಟ್ ಜಡ್ಜ್ಮೆಂಟ್ ಕರೆಕ್ಟ್ ಆವಡು.
1, 2, 3, start.
ಬೂರಿ ಆಗತ್ತಾ.
ನಿರೀಕ್ಷಾ, ನಿರೀಕ್ಷಾ, ನಿರೀಕ್ಷಾ.
First Nireeksha, second.
Nireeksha first, second.
Sanu.
Saanvi, Saanvi second.
Saanvi second. ತಿರ್ಕೊಂಡು ಅದು ಬಿರೋಡ್ ಕೌಂಟ್ ಮಾಡ್ಬಿಡ ಲೇಟ್ ತಿರ್ಕೊಂಡು ಬಂದು.
ಓಯ್ ಮೇರೆ ಅವರು ತಿರ್ಗನಗ.
ಕಮ್ಮ ಕಟ್ಟಿಜ್ಜ.
ಬಗ್ಗೋಡು ಬಗ್ಗೋಡು ಓಯ್.
ಬಗ್ಗೋಡು.
ಬಗ್ಗೋಡು.
ಗಡಿ ಬಿಡಿ ಮಲ್ಪರಜ್ಜಿ ಅದೋರ್ ಸುತ್ತುಲೆ 15 ಸುತ್ತು ತಿರ್ಕೋಡು.
ತುಲ್ಲಾರ್ರೆಜ್ಜಿ ಅದೋರ್ ತಿರ್ಗ್ಲೆ ನಾಲ್ ಬೇಜಾರಜ್ಜಿ ಮತ್ತೆ ಸುತ್ತು ತಿರ್ಗಿ ನಾನು ಪೂರ ಎಲ್ಲ ಅವ್ರು ಕೌಂಟ್ ಮಾಡ್ಲೆ ಕರೆಕ್ಟ್ ಅದು. ರೆಡಿ? ಪೂರೆಲ್ಲ ಮುಟ್ಟೋಡಿ ಪೂರ ಮೂಲ ಉಂತಾರೆ ಎಲ್ಲ ತಿರ್ಗದ ಪೂರ ಎಲ್ಲ ಬೋಡಿ. ರೆಡಿ? 1, 2, 3, ಸ್ಟಾರ್ಟ್. ಮೆಲ್ಲ ತಿರ್ಗ್ಲಿ, ಮೆಲ್ಲ ತಿರ್ಗ್ಲಿ, ಮೆಲ್ಲ ತಿರ್ಗ್ಲಿ, ದಾಲ ಗಡಿ ಬಿಡಿಜ್ಜಿ ಮೆಲ್ಲ.
ಜಯಲಕ್ಷ್ಮಿ, ಜಯಶ್ರೀ.
ಬಕ್ಕಡು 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 ಬಕ್ಕಡು.
ಓ ಬೂರಿಯರ್ಗೆ, ಬೂರಿಯರ್ಗೆ.
15 ಸುತ್ತು ತಿರ್ಕೊಳ್ಳಿ, 15 ಸುತ್ತು ತಿರ್ಕೊಳ್ಳಿ. 15 ಸುತ್ತು ತಿರ್ಗಿದ್ರೆ ಬೋರ್ಡ್ ಇದೆ.
ಏನನ್ಗೆ ಪ್ರೈಸ್? ಏನನ್ಗೆ? ಏರ್ ಫಸ್ಟ್? ಫಸ್ಟ್ ಒಂದು ಬರೆ ಬರೆ ಬರೆ. ಫಸ್ಟ್ ನವ್ಯ.
ಇಲ್ಲಿಗ ಹುಡುಗರದು ಈ ಸ್ಪರ್ಧೆ ನಡೀತುಂಟು. ಇದು ಅಂತ ಹೇಳಿದರೆ ಎಲ್ಲದರಲ್ಲಿ ಬೆಸ್ಟ್ ಸ್ಪರ್ಧೆ ಆಗಿದೆ. ತುಂಬ ನಗು ಬರ್ತದಂತಹ ಸ್ಪರ್ಧೆ. ಒಬ್ಬೊಬ್ಬರನ್ನು ನೋಡಿ ಅಂತ ಹೇಗೆ ಸುತ್ತಿದ್ದಾರೆ ಅಂತ. ಸೊ ಹಾಗೆ ಇದೊಂದು ತುಂಬ ಎಂಜಾಯ್ಮೆಂಟ್ ಮಾಡಿದ್ವಿ ಈ ಗೇಮಲ್ಲಿ.
ಎಲ್ಲ ಬೂರಿಯರ್ಗೆ, ಬೂರಿಯರ್ಗೆ.
ಸುತ್ತಾಂಡದಲ್ಲಿ.
ಬಲ್ಪೆ ನವ್ಯ, ಬಲ್ಪೆ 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 ಬಲ್ಪೆ. ಸಮಾಸ ಮಂಡ ಅಂದ್ ಒಂಜಿ ರಡ್ಡು ಸಮಾಸ ಮಂಡ ಅಂದ್ ರಡ್ಡು ಸಮಾಸ ಮಂಡು.
ಸೊ ಇಲ್ಲಿ ಮಧ್ಯಾಹ್ನ ಊಟ ಮಾಡಲಿಕ್ಕೆ ಬಂದ್ವಿ. ಇನ್ನು ಊಟ ಮಾಡಿ ಇನ್ನು ಉಳಿದ ಸ್ಪರ್ಧೆ ಈಗ ಸ್ಟಾರ್ಟ್ ಆಗ್ತದೆ.
ಪಿರ ಪಿರ. ನುಪ್ಪು ಪೋ ಅಲ್ಲಿ ತೋಜಂಡಲ ಇದೆ ಸರ್, ದೂರ ಪೋ.
ಮಧ್ಯಾಹ್ನ ಊಟ ಆದ ನಂತರ ಇದು ಮಧ್ಯಾಹ್ನದ ಫಸ್ಟ್ ಗೇಮ್ ಆಗಿತ್ತು. ಸೊ ಹಾಗೆ ಇಲ್ಲಿ ಬಲೂನ್ ಮತ್ತೆ ಪೇಪರ್ ಗ್ಲಾಸ್ ಇಟ್ಟಿದ್ದಾರೆ. ಅದನ್ನ ಬಲೂನ್ ಊದಿ ಅದರ ಒಳಗೆ ಪೇಪರ್ ಗ್ಲಾಸ್ ಅನ್ನು ಇಟ್ಕೊಂಡು ಹೋಗ್ಬೇಕಂತೆ. ಸೊ ಹಾಗೆ ಈಗ ಸ್ಟಾರ್ಟ್ ಆಗ್ತದೆ ಇಲ್ಲಿ ಗೇಮ್.
ನಮ್ಮ ತುಳುನಾಡು ಬಸದಿ ದೇವರ ನಾಡು.
ಕಪ್ಪುನ್ ಕೈಟ್ ಬರ್ತಾರೆ.
ಈ ನಮ್ಮ
ಕೈಟ್ ಬರ್ತಾರೆ.
ತುಳುವೆರೆ ಗೂಡು ಈ ತುಳುನಾಡು.
30 ಸೆಕೆಂಡ್ ಕರೆಂಟ್.
ತಾರೆ ತಾರೆ ಬಾರೆ ಸುತ್ತಲ ಕಾಡು. ದೇವಸ್ಥಾನ ದೈವಸ್ಥಾನ ಮಂದಿರ ಕರಡಿ, ದೇವಸ್ಥಾನ ದೈವಸ್ಥಾನ ಬಸದಿ ಮಸೀದಿ ಇಂಗ್ರೇಜಿ ಮೂಲಕ ನಾಗಬನ, ಬಸದಿ ಮಸೀದಿ ಇಂಗ್ರೇಜಿ ಮೂಲಗ ನಾಗಬನ.
ಇಲ್ಲಿ ಮಹಿಳೆಯರದ್ದು ಈಗ ಹಗ್ಗ ಜಗ್ಗಾಟ ನಡೀತಾ ಉಂಟು. ಸೊ ಒಬ್ಬೊಬ್ಬರದೊಂದೊಂದು ಗೇಮ್ಸ್ ನಡೀತಾ ಉಂಟು. ಆಚೆ ಕಡೆ ವಾಲಿಬಾಲ್ ಆಗಿರಲಿ, ಈಚೆ ಕಡೆ ಚಿಕ್ಕ ಮಕ್ಕಳದ್ದು ಗೇಮ್ಸ್ ಆಗಿರಲಿ, ಮತ್ತೆ ಒಂದೊಂದು ಒಂದು ಕಡೆ ಹೆಂಗಸರದ್ದು ಗೇಮ್ಸ್, ಹಾಗೆ ಒಂದೊಂದು ಗೇಮ್ಸ್ ನಡೀತಾ ಉಂಟು. ಸೊ ಸಂಜೆ ಒಳಗೆ ನಾವು ಕವರ್ ಮಾಡಬೇಕಲ್ಲ, ಅದಕ್ಕೋಸ್ಕರ. ಜೋರಾಗಿ ಮಳೆ ಬರ್ತಿದ್ರೂ ಕೂಡ ಯಾರು ಕೂಡ ಅದಕ್ಕೆ ತಲೆಕೆಡಿಸದೆ ಒಳ್ಳೆ ರೀತಿಯಾಗಿ ಆಟ ಆಡ್ತಿದ್ದಾರೆ ನೋಡಿ. ಹಗ್ಗ ಜಗ್ಗಾಟದಲ್ಲಿ ಅಂತ ಹೇಳಿದ್ರೆ ಮಳೆ ಅಷ್ಟು ಬರ್ತಾ ಇತ್ತು, ಆದರೂ ಕೂಡ ಒಬ್ರು ಕೂಡ ಬಿಟ್ಟುಕೊಡ್ಲಿಕ್ಕೆ ತಯಾರಿರಲಿಲ್ಲ.
ಕಟ್ಟೆ ಕಟ್ಟಂತೆ ಮತ್ತು ವೈದ್ಯರ ಸ್ವಂತ ಎಲ್ಲ ತಯಾರ ಜಡ್ಜಿನಗಳು ಗದ್ದೆ ಸೇರೋದು.
ಮುಟ್ಟ ಮುಟ್ಟ.
ರೆಡಿಯಾ? ರೆಡಿಯಾ?
ಮಕ್ಕಳಿದು ಹಗ್ಗ ಜಗ್ಗಾಟ ಆಯಿತು, ಹೆಂಗಸರದ್ದು ಕೂಡ ಆಯಿತು. ಈಗ ದೊಡ್ಡವರ ಹಗ್ಗ ಜಗ್ಗಾಟ ಆಗ್ತಾ ಉಂಟು, ಹುಡುಗರದ್ದು. ಸೊ ಇದಂತೂ ತುಂಬ ಅಂದರೆ ತುಂಬ ಫೈಟ್ ಆಗಿತ್ತು. ಸೊ ನಾನು ನೋಡೋದ್ರಲ್ಲೇ ಬ್ಯುಸಿಯಾಗಿದೆ. ಸ್ವಲ್ಪ ಕ್ಲಿಪ್ ಮಾತ್ರ ಸಿಕ್ಕಿದ್ದು ನಮಗೆ, ಅದು ನಿಮ್ಮ ಮುಂದೆ ಈಗ ತೋರಿಸ್ತಿದ್ದೇನೆ.
ಹಗ್ಗ ಜಗ್ಗಾಟದ ಫೈನಲ್ ಓಟ. ಹಗ್ಗ ಜಗ್ಗಾಟ ಬಡಕಾಯಿ ಕರೆ ಮೂಲೂರ್ದ ಜವನೇರ, ಅಂಚನೆ ತೆನ್ಕಾಯ್ದ ಕರೆ ಬೊಲಪದ ಜವನೇರ.
ಇಲ್ಲಿ ನಮ್ಮದು ಬೆಳಪು ಟೀಮ್ ವಿನ್ ಆಗಿತ್ತು. ಹಾಗೆ ಎಲ್ಲರೂ ತುಂಬ ಖುಷಿಯಾಗಿದ್ದಾರೆ. ಬೇರೆ ಟೀಮ್ ಒಟ್ಟಿಗೆ ವಿನ್ ಆಗೋದು ಅಂತ ಹೇಳಿದರೆ ತುಂಬ ಖುಷಿ ಆಗ್ತದಲ್ಲ ಹಾಗೆ.
1, 2, 3, start. ಲಾಗೆಡು ನರಬರ ನೆಟ್ಟು ಲಾಗೆಂ ಬೋಡ ಲಾಗೆ ಲಾಗೆಂ.
ಪೊರ್ಚಿ ಮರ.
ಲಾಗೆಂ ಬೋಡ ಲಾಗೆಂ.
ನಿತೀಶ ನವ್ಯರ.
ಮೋನಿ ಮಂಡೆ ಓಡ ಮೋನಿ. ಮೋನಿ ಕಾಲ ಗಾಜ ಮಂಡೆ ಓಡ.
ಅಲ್ಲಿ ಬಾರಿ.
Very good, very good. ಬೋಲೆ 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 ಬೋಲೆ. ಸ್ಟೇಜ್ ಮಟ್ಟ ತೀರ್ಥ ಊರಲ್ಲಿ.
ಇಲ್ಲಿ ಹಗ್ಗ ಜಗ್ಗಾಟಕ್ಕೆ ಪ್ರೈಸ್ ಕೊಡ್ತಿದ್ದಾರೆ, ಫಸ್ಟ್ ಪ್ರೈಸ್. ಹಾಗೆ ಎಲ್ಲರೂ ಕೂಡ ತುಂಬ ಖುಷಿಯಾಗಿ ಇದ್ದಾರೆ ನೋಡಿ. ಪ್ರೈಸ್ ತಗೊಳ್ಳುವಾಗ ಮುಖದಲ್ಲಿ ನಗು ನೋಡಿ ಅಂತೆ.
ಫಸ್ಟ್ ಪ್ರೈಸ್ ಕೊಡೊಂದುಲ್ಲೇರಿ ಡಿಕ್ಕಿನಾಗಲ್ ಮಾತೆಲ್ಲ ಕಂಡು ಜಪ್ಪುಲಿ. ಚಪ್ಪಾಳೆ.
ಇದು ಹುಡುಗಿಯರ ಹಗ್ಗ ಜಗ್ಗಾಟದ ಪ್ರೈಸ್ ಕೊಡ್ತಿದ್ದಾರೆ ಇಲ್ಲಿ ನೋಡಿ. ಇದು ಬಂದು ನಮ್ಮದು ವಾಲಿಬಾಲಲ್ಲಿ ಸೆಕೆಂಡ್ ಪ್ರೈಸ್ ಕೊಡ್ತಿದ್ದಾರೆ. ಇದು ಪನ್ನಿಯೂರು ಟೀಮ್ ವಿನ್ ಆಗಿತ್ತು, ಹಾಗೆ ಅವರಿಗೆ ಕೊಡ್ತಿದ್ದಾರೆ.
ಈಗ ಇಲ್ಲಿ ಮ್ಯೂಸಿಕ್ ಚೇರ್ ಆಗ್ತಾ ಉಂಟು, ಅಲ್ಲಿ ವಾಲಿಬಾಲ್ ಆಟ ಆಗ್ತಾ ಉಂಟು.
ಉಲ್ಲಿ.
ತುಳುವಿರಿ ಬೂಡು ಈ ತುಳುನಾಡು, ಕಂಗ ತಾರಿ ತಾರೆ ಬಾರಿ ಸುತ್ತಲ ಕಾಡು. ತುಳುವಿರಿ ಬೂಡು ಈ ತುಳುನಾಡು, ಕಂಗ ತಾರಿ ತಾರೆ ಬಾರಿ ಸುತ್ತಲ ಕಾಡು. ತುಳುನಾಡೆ ಪೊರ್ಲು ತೆರಿಯುಡೈತ ತಿರ್ಲು, ತುಳುನಾಡೆ ಪೊರ್ಲು ತೆರಿಯುಡೈತ ತಿರ್ಲು. ತುಳುವೆರಿ ಬೂಡು ಈ ತುಳುನಾಡು, ಕಂಗ ತಾರಿ ತಾರೆ ಬಾರಿ ಸುತ್ತಲ ಕಾಡು.
ಮ್ಯೂಸಿಕಲ್ ಚೇರಲ್ಲಿ ನನಗೆ ಸೆಕೆಂಡ್ ಪ್ರೈಸ್ ಸಿಕ್ಕಿತ್ತು. ಸೊ ತುಂಬ ಎಂಜಾಯ್ಮೆಂಟ್ ಮಾಡಿದ್ದೇನೆ ನಾನು ಕೂಡ ಈ ಗೇಮ್ಸಲ್ಲೆಲ್ಲ.
ಮನೋಜ್ ಬಕ್ಕ ಚೈತ್ರ. ಬಡ್ಚಿ ಅಗಲೇ ಬಡ್ಚಿ ಅಲ್ವಾ ಇತ್ತಿನಾಗಲ್ ಕೊರ್ಲೆ. ಹಾ, ಮೋನುಗ ಮೋನೆ ಕೊರಡು, ನಂಜನಿ ಮೋನು ಮೋನ್ ಕೊರಡು. ಬಲೆ ಬಲೆ.
ಹಿರಿಯರ ಲೆಕ್ಕ ಲೆಪ್ಪುಲೆಗಲೆ.
ಸಂಪಕ. ಬಲೆ ಬಲೆ. ಮಿತ್ತು ಚಾವಡಂತಲ್ಲ.
ತುಳುವನಾಡುದ ಬಾಲೆಲೆಂಕುಲು, ತುಳುವ ಮಣ್ಣುಡು ಪುಟ್ಟಿನಂಕುಲು, ತುಳುವಪ್ಪೆ ಕಟ್ಟೆಡು ಪೊಟ್ಟುನಕುಲು. ತುಳುವೆರೆಂಕುಲು, ತುಳುವೆರೆಂಕುಲು, ತುಳುವನಾಡುದ ಬಾಲೆಲೆಂಕುಲು. ಪರಶುರಾಮ ದೇವೆರು ಉಂಡು ಮಲ್ತಿನ ಕಾರ್ಮಿಕ ಪಿಂಜಿನ ಪುಣ್ಯ ಮಣ್ಣುಗೆ ಕೋಟಿ ಚೆನ್ನಯೇ ಅಗೊಳಿ ಮಂಜನೆ ಕಾಂತಬಾರೆ ಬುಧಬಾರೆ ಪುಟ್ಟಿ ಮಣ್ಣಿಗೆ. ತುಳುವೆರೆಂಕುಲು, ತುಳುವೆರೆಂಕುಲು, ತುಳುವನಾಡದ ಬಾಲೆಲೆಂಕುಲು. ತುಳುವೆರೆಂಕುಲು.
ರಾಣಿಯ ಪಕ್ಕ ಮೆರಿ ಪೆರ್ಮೆದ ಮಣ್ಣು, ಸಾರಮಾನಿ ದೈವೊರಿತ್ತಿ ಸತ್ಯದ ಮಣ್ಣು, ಪರಪತುದೆನ ದೇವೆರ್ ಪನ್ಪಿ ಧರ್ಮದ ಮಣ್ಣು, ಕಡಲ ಪರ ಕೇನುನ ಬಿಂಕದ ಮಣ್ಣು, ತುಳುವೆರೆಂಕುಲು ತುಳುವೆರೆಂಕುಲು.
ಇವತ್ತು ನಾವೆಲ್ಲರೂ ತುಂಬ ಅಂದರೆ ತುಂಬ ಎಂಜಾಯ್ಮೆಂಟ್ ಮಾಡಿದ್ದೇವೆ. ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಎಂಜಾಯ್ಮೆಂಟ್ ಮಾಡಿದ್ದಾರೆ. ಈ ಕಾರ್ಯಕ್ರಮ ಇಷ್ಟೊಂದು ಯಶಸ್ವಿ ಆಗಬೇಕಾದ್ರೆ ಅಷ್ಟೇ ನಮ್ಮ ಹುಡುಗರ ಪರಿಶ್ರಮ ಕೂಡ ಅಷ್ಟೇ ಉಂಟು. ಯಾಕಂತೇಳಿದರೆ ಆ ಗದ್ದೆನ ಅಷ್ಟೊಂದು ಸರಿ ಮಾಡಿ ಅಲ್ಲಿ ಅಲ್ಲಿ ಎಲ್ಲ ಈ ಪ್ರೋಗ್ರಾಮೆಲ್ಲ ರೆಡಿ ಮಾಡಬೇಕಂತೇಳಿದರೆ ತುಂಬ ಅಂದರೆ ತುಂಬ ಪರಿಶ್ರಮ ಪಟ್ಟಿದ್ದಾರೆ. ಸೊ ಅವರಿಗೆಲ್ರಿಗಂದರೆ ತುಂಬ ಅಂದರೆ ತುಂಬ thanks. So ಹಾಗೆ ನಮ್ಮ ಈ ಡೇನ ಮೆಮೊರೇಬಲ್ ಡೇ ಮಾಡಿದ್ದಾರೆ. ಸೊ ಹಾಗೆ ಎಲ್ರಿಗೂ ತುಂಬ ಅಂದರೆ ತುಂಬ thanks. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಇನ್ನೊಂದು ವಿಡಿಯೋದಲ್ಲಿ ನಿಮ್ಮೊಂದಿಗೆ ಭೇಟಿಯಾಗ್ತೇನೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. ನಮ್ಮ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.